ಪ್ರತಿಯೊಬ್ಬ ವ್ಯಕ್ತಿಯು ತಾನು ಅಂದುಕೊಂಡ ಕೆಲಸಗಳು ಸಕಾಲದಲ್ಲಿ ಸರಿಯಾಗಿ ಆಗಬೇಕು ಅನ್ನುವುದಾದರೆ ಆತ ಸ್ನಾನ ಮಾಡುವಾಗ ಈ ಒಂದು ಮಂತ್ರವನ್ನು ಹೇಳುತ್ತಾ, ಪಾರಾಯಣ ಜಪಿಸುತ್ತಾ ನೀರನ್ನು ಮುಟ್ಟಿ ಇದನ್ನು ಹೇಳುವುದರಿಂದ ಅವನಿಗೆ ಯಾವುದೇ ಕಷ್ಟ ಇದ್ದರೂ ಪರಿಹಾರ ಆಗುತ್ತೆ. ಜೊತೆಗೆ ಆ ದಿನ ಯಾವುದೇ ಒಂದು ಕೆಲಸ ಮಾಡಬೇಕು ಅಂದುಕೊಂಡರೂ ಆ ಕೆಲಸವು ಯಶಸ್ವಿಯಾಗಿ ನೆರವೇರುತ್ತದೆ. ಸಮೃದ್ಧವಾದ ಜೀವನ ಆತನಿಗೆ ಆಗುತ್ತದೆ. ಮಂತ್ರಶಕ್ತಿಯಲ್ಲಿ ಸಕಲ ದೇವತೆಗಳ ವಾಸಸ್ಥಾನ ಇರುತ್ತದೆ. ಆ ಮಂತ್ರವನ್ನು ಹೇಳುವಾಗ ಭಕ್ತಿ ಶ್ರದ್ಧೆಯಿಂದ ತಾನು ನುಡಿಯಬೇಕು. ಆ ಮಂತ್ರ ಯಾವುದು, ಯಾವೆಲ್ಲ ಲಾಭಗಳನ್ನು ಅದರಿಂದ ಪಡೆದುಕೊಳ್ಳಬಹುದು, ಎಲ್ಲ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡಿ. ನಾವು ಹಾಕುವ ಪ್ರತಿ ಸಮಸ್ಯೆಗಳು ಮತ್ತು ಪರಿಹಾರದ ಮಾಹಿತಿಗಳು ಉಚಿತವಾಗಿ ಲಭ್ಯವಾಗುತ್ತೆ. ಸಾಕಷ್ಟು ಜನ ಅವರವರ ಕಷ್ಟದಲ್ಲಿ ಏಳು ಬೀಳು ಇದ್ದೇ ಇರುತ್ತದೆ. ಎಷ್ಟೋ ವರ್ಷದಿಂದ ಅಥವಾ ಎಷ್ಟೋ ತಿಂಗಳಿಂದ ನೆಲೆಗುದಿದೆ ಬಿದ್ದಿದ್ದ ಕಾರ್ಯವು ಸಕಲವಾಗಿ ಸರಿ ಹೋಗುತ್ತದೆ. ಉದ್ಯೋಗದಲ್ಲಿ ಸಮಸ್ಯೆ ಇರುವವರು ಪರೀಕ್ಷೆಗೆ ಅಥವಾ ಇಂಟರ್ವ್ಯೂಗೆ ಹೋಗುವಾಗ ಈ ಮಂತ್ರವನ್ನು ಹೇಳಿ ಸ್ನಾನ ಮಾಡಿದರೆ ಆಯಿತು, ಖಂಡಿತವಾಗಿಯೂ ಹೋದ ಕೆಲಸ ಯಶಸ್ವಿಯಾದಂತೆಯೇ. ಅಂದ ಹಾಗೆ ಈ ಮಂತ್ರವನ್ನು ಹೇಳುವಾಗ ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಬೇಕು. ಯಾವುದೇ ಕಾರಣಕ್ಕೂ ಒಂದು ಸ್ವಲ್ಪವೂ ನೆಗೆಟಿವ್ ಆಗಿ ಯೋಚನೆ ಮಾಡಬಾರ್ದು. ಅಂದರೆ ನಕಾರಾತ್ಮಕ ಆಲೋಚನೆಗಳು ಮಾಡುವುದರಿಂದ ಅದು ನಿಮ್ಮನ್ನು ಬೆಂಬಿಡುವುದಿಲ್ಲ, ಅದರ ಹಾಗೆಯೇ ಅದು ನಡೆದುಕೊಳ್ಳುತ್ತದೆ. ಅಂತಹ ಸಂದರ್ಭದಲ್ಲಿ ನೀವು ಈ ಮಂತ್ರವನ್ನು ಹೇಳಬೇಕು. ಮಂತ್ರವನ್ನು ಹೇಳುವಾಗ ಎಲ್ಲ ರೀತಿಯ ನಕಾರಾತ್ಮಕ ಆಲೋಚನೆಗಳನ್ನು ಬಿಟ್ಟು ಸಕಾರಾತ್ಮಕವಾದ ಆಲೋಚನೆಗಳನ್ನು ಮನಸ್ಸಿನಲ್ಲಿ ಮಾಡಿಕೊಳ್ಳಬೇಕು. ಮಂತ್ರ ಹೀಗಿದೆ. ಸ್ನಾನ ಮಾಡುವ ಮೊದಲು ನೀರನ್ನು ಮುಟ್ಟಿ ಇದನ್ನು ಹೇಳಬೇಕು. ಮೊದಲನೇದಾಗಿ ಗಂಗೆ ಚ ಯಮುನೈ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮೀನ್ ಸನ್ನಿಧಂ ಕುರು. ಇದು ನೀರನ್ನು ಮುಟ್ಟಿ ಸ್ನಾನ ಮಾಡುವ ಮೊದಲು ಹೇಳುವಂತಹ ಒಂದು ಮಂತ್ರ. ಎಲ್ಲ ಗಂಗೆ, ಯಮುನೆ, ಸಿಂಧು, ಕಾವೇರಿ, ನರ್ಮದಾ ಎಲ್ಲ ದೇವತೆಗಳಿಗೂ ಕೃತಜ್ಞತೆಯನ್ನು ಸಲ್ಲಿಸುತ್ತಾ ನಾನು ಇಂದು ನೀರಿನಲ್ಲಿ ಮಿಂದುತ್ತಿದ್ದೇನೆ ಅಂತ ಹೇಳುವ ಒಂದು ಪುಟ್ಟ ಮಂತ್ರ ಇದಾಗಿದೆ. ಇದರಿಂದ ಎಲ್ಲ ದೇವರ ಆಶೀರ್ವಾದ, ದೇವತೆಗಳ ಅನುಗ್ರಹ ನಿಮ್ಮ ಮೇಲಿರುತ್ತೆ. ಇನ್ನು ಈ ಮಂತ್ರವನ್ನು ಹೇಳಿದ ಬಳಿಕ ಒಂದೊಂದು ಚೊಂಬನ್ನು ನೀರನ್ನು ಸ್ನಾನ ಮಾಡುವಾಗಲೂ ಈ ಮಂತ್ರವನ್ನು ಹೇಳಬೇಕು. ಅಪವಿತ್ರ ಪವಿತ್ರೋವ ಸರ್ವವಾಸ್ತಂ ಗೋತಾಪಿವ ಯಃ ಸ್ಮರೇತ್ ಪುಂಡರೀಕಾಕ್ಷಂ ಸ ಬಾಹ್ಯ ಬಂತರ ಶುಚಿಹಿ. ಈ ಮಂತ್ರನ ಭಕ್ತಿಯಿಂದ ಹೇಳಿಕೊಂಡು ಸ್ನಾನವನ್ನು ಮಾಡಬೇಕು. ಇದನ್ನು ಮಾಡುವುದರಿಂದ ಯಾವುದೇ ರೀತಿಯಾದಂತಹ ನಕಾರಾತ್ಮಕ ಆಲೋಚನೆಗಳು ನಿಮಗಿದ್ದರೂ ಖಂಡಿತವಾಗಿಯೂ ಪರಿಹಾರ ಆಗುತ್ತೆ. ಅಲ್ಲದೆ ಅಂದುಕೊಂಡ ಕೆಲಸಗಳು ಸಕಾಲದಲ್ಲಿ ಯಶಸ್ವಿಯಾಗುತ್ತೆ. ವೈವಾಹಿಕ ಜೀವನಕ್ಕೆ ಕಾಲಿಡುವವರಿಗೆ ಇದೊಂದು ಸೂಕ್ತವಾದ ಮಂತ್ರ. ಪೋಷಕರು ಇದನ್ನು ಮಾಡಬೇಕು. ಗಂಡನಿಗೆ ಶ್ರೀಮಂತಿಕೆ ಪ್ರಾಪ್ತವಾಗಬೇಕು ಅಂದರೂ ಕೂಡ ಹೆಂಡತಿ ಈ ಮಂತ್ರವನ್ನು ಹೇಳಿಕೊಂಡು ಸ್ನಾನ ಮಾಡಬೇಕು. ಆತ ಯಾವುದೇ ಕೆಲಸಕ್ಕೆ ಹೋದರೂ ಖಂಡಿತವಾಗಿಯೂ ಯಶಸ್ವಿಯಾಗಿ ಮನೆಗೆ ಬರುತ್ತಾರೆ. ಇನ್ನು ನಿಮ್ಮ ಜೀವನದಲ್ಲಿ ಯಾವುದೇ ಇಂಥದ್ದೇ ಸಮಸ್ಯೆಗಳಿಂದ ಕೊರಗುತ್ತಿದ್ದರೆ ಶಾಶ್ವತವಾದ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ. ಉಚಿತವಾಗಿ ಎಲ್ಲ ಸಮಸ್ಯೆಗೂ ಶೀಘ್ರ ಮತ್ತು ಶಾಶ್ವತ ಪರಿಹಾರವನ್ನು ನಿಮಗೆ ನೀಡ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ.